ಸಮಾಜದ ಸಿಂಹಗಳು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆ ಸೇರಿದ್ದೀವಿ? ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ, ಅಂಬಿಗರ ಚೌಡಯ್ಯ, ಕೋಲಿ ಕಬ್ಬಲಿಗ ಸಮಾಜ ತಳವಾರನ್ನ ನಿಂದಿಸುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ. ಒಂದು ಮಾತನ್ನ ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೇವೆ. ಒಂದು ಶಪಥವನ್ನ ನಾವು ಮಾಡಬೇಕು. ರಾಜಕಾರಣ, ಪಕ್ಷ ಏನೇ ಇರಲಿ, ಸಮಾಜದ ಹಿತಾಸಕ್ತಿಯನ್ನ ಬಂದಾಗ ಎಲ್ಲ ತ್ಯಾಗ ಮಾಡಿ ಹೋರಾಟ ಮಾಡಿದಾಗ ಮಾತ್ರ ಈ ಸಮಾಜವನ್ನು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಅನ್ಯ ಸಮಾಜದವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಮೂಲ ಎಲ್ಲಿದೆ ಅನ್ನೋದನ್ನ ಒಮ್ಮೆ ಆತ್ಮಾವಲೋಕನವನ್ನ ಮಾಡಿಕೊಳ್ಳಿ. ಕೋಲಿ ಇತಿಹಾಸ ಈ ಭಾರತ ದೇಶದಲ್ಲಿ ದೊಡ್ಡದಾಗಿದೆ. ವಾಲ್ಮೀಕಿ ಯಾರನ್ನೋದು ಅಧ್ಯಯನವನ್ನ ಮಾಡಿ, ಈಗೆಲ್ಲ ಬ್ರಿಟಿಷರ ಕಾಲದಿಂದ ಹಿಡ್ಕೊಂಡು, ರಾಮಾಯಣ ಮಹಾಭಾರತದಿಂದ ಹಿಡ್ಕೊಂಡು ವಾಲ್ಮೀಕಿ ಕೋಲಿ ಸಮಾಜದ ನಾಯಕ ಅಂತಕ್ಕಂಥದ್ದು, ದೇವಗುರು ಅಂತಕ್ಕಂಥ ಮಾತನ್ನ ಸಾಬೀತಿದೆ.